ಮುಗಿಸಿ ಬಂದಿದ್ರ, ಅಲ್ಲಿ ಒಂದಿಷ್ಟು ವಿಡಿಯೋ ನೋಡಿದ್ವಿ ನಾವು. ಕಾಲು ಎಳಿತಾ ಇದ್ರಿ ನೀವು ಅನುಶ್ರೀ
ಇಷ್ಟೇ ಕಣ ಆಗೋದು.
ಆ
ಕಾಲು ಎಳಿತಾ ಇದ್ರಿ, ನಾನೇ ಹುಡುಕ್ತೀನಿ ಅಂತ ಹೇಳ್ತೀನಿ ಅಂತ.
ಓ ಯಾ ಓಕೆ. ಆ್ಯಕ್ಚುಲಿ ನನಗೆ ಹೇಳ್ತಾ ಇದ್ದ ಅನುಶ್ರೀ ಆ್ಯಕ್ಚುಲಾಗಿ ಹಣ ಒಂದು ಒಂದು ಗಂಡು ಹುಡುಕ್ಬೇಕು ಅಂತ, ನಾನೇ ನಾನೇ ಹುಡುಕ್ತೀನಮ್ಮ ನನಗೆ ಅಂತ ಅವಾಗ ತಮಾಷೆ ಮಾಡ್ತಿದ್ದೆ. But I think I've seen this person. ನಮ್ಮ ಜೊತೆಲಿ ಶಬರಿಮಲೆಗೂ ಬಂದಿದ್ರಂತೆ. ನಾವು ಇವಾಗ ಹೇಳಿದ್ರು, ನನ್ನ ಜೊತೆ ಶೇರ್ ಮಾಡಿದ್ರು. I think I've seen somewhere, ನೋಡಿದ್ದೀನಿ, ಖುಷಿ ಆಯಿತು ಆ್ಯಕ್ಚುಲಿ. ಯಾಕಂದರೆ ಭಾಳ ಕಷ್ಟಪಟ್ಟು ಮೇಲೆ ಬಂದಿರೋ ಹುಡುಗಿ ಇವತ್ತು ಅವ್ರ ಲೈಫ್ಲಿ ಸೆಟ್ಲ್ ಆಗ್ತಿದ್ರೆ ಅಂದರೆ ಭಾಳ ಖುಷಿ ಪಡೋದು.
ಶಿವಣ್ಣ, ಪರ್ಟಿಕ್ಯುಲರ್ ಆಗಿ ಅಂದ್ರೆ ಆ, ಅಪ್ಪು ಸರ್ ಅಭಿಮಾನಿ ಅನ್ನೋದು ಯಾವತ್ತೂ ಬಿಟ್ಕೊಡ್ಲಿಲ್ಲ.
ಸರ್, ರೋಷನ್
ಸೊ ನಿಮ್ಮ ಮನೆಗೂ ಅಷ್ಟೇ ನಂಟಿರುವಂಥವ್ರು. ಅವರ ಜರ್ನಿ ನೆನಪಿಸ್ಕೊಂಡ್ರೆ ಹೇಗಾಯ್ತು ಒಬ್ಬ ಜನಪ್ರಿಯ ನಿರೂಪಕಿ ಆಗಿ ಅಣ್ಣ?
I think very beautiful, amazing journey. ಅದು ನೀವು ನೀವು ಅಪ್ರಿಷಿಯೇಟ್ ಮಾಡಬೇಕು. ಯಾಕೆ ನೀವು ಈ ಮೀಡಿಯಾಲಿ ಇರೋದ್ರಿಂದ you will be knowing better. ಯಾಕಂದರೆ ನೀವು ಒಂಥರ ಟೈಪ್ ಆಫ್ ಆ್ಯಂಕರು, ಅವ್ರು ಒಂಥರ ಟೈಪ್ ಆಫ್ ಆ್ಯಂಕರ್. ಸೊ ನಿಮಗೆ ನಿಮ್ಗೆ ಗೊತ್ತಿರಬೇಕು actually. But it's really good. ನಾನು ನಾನು ನೋಡಿರೋ ಪ್ರಕಾರ ಅನುಶ್ರೀನ ಅವ್ರ ಬೆಳವಣಿಗೆ ತುಂಬಾ ಅದ್ಭುತವಾದ ಬೆಳವಣಿಗೆ.
ಅಣ್ಣ, ಇದ್ರ ಜೊತೆಗೆ ರೋಷ ರೋಷನ್
ಕುಟುಂಬದ ಒಬ್ಬರ ಸದಸ್ಯರಾಗಿ ಕೂಡ ಇದ್ದಾರೆ.
ಶಿವಣ್ಣ, ರೋಷನ್ ಬಗ್ಗೆ ನಿಮ್ಗೆ ಎಷ್ಟು ವರ್ಷದಿಂದ ಗೊತ್ತು ಅಂತ ಮಾಹಿತಿ?
ಹುಡುಗನ ಬಗ್ಗೆ ನಿಮಗೆ ಮಾಹಿತಿ ಇತ್ತ ಅಣ್ಣ? ಯಾವತ್ತು ಮಾತಾಡಿದ್ರೆ, ಭೇಟಿ ಮಾಡಿದ್ದು before?
No, I have met him, but I ಅಷ್ಟು ಚೆನ್ನಾಗಿ ಗೊತ್ತಿಲ್ಲ. But he's a nice person.
ಮನೆ ಸದಸ್ಯರಾಗಿ ಕೂಡ ಇದ್ದಾರೆ ಅನುಶ್ರೀ ಅವರು. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಖುದ್ದಾಗಿ ಅವರೇ ಇರ್ತಾರೆ ಎಲ್ಲ ಕಾರ್ಯಕ್ರಮ.
ಎಲ್ಲ ಟೈ ಎಲ್ಲ ಇದರಲ್ಲೂ ಇದ್ದಾರೆ ಅವರು. ಅವ್ರು ಇಲ್ಲ ಇಲ್ಲ ಇಲ್ಲದಿರೋ ಟೈಮೇ ಇಲ್ಲ.
ಫೈನಲ್ ಏನು ಹೇಳಿದ್ರೆ, ನೀವೇನು ಸಜೆಸ್ಟ್ ಮಾಡಿದ್ರ?
ಏನಿಲ್ಲಪ್ಪ, ಚೆನ್ನಾಗಿರಿ, ನಗ್ನಗ್ತಾ ಇರಿ, ಯಾವ ಸಂತೋಷವಾಗಿರಿ, ಜಗಳನೂ ಆಡಿ ಖುಷಿಯಾಗಿರಿ ಅಂತ. ಜಗಳ ಅಂದರೆ ಲವ್ ಜಗಳ ಅಂತೇಳಿ. Okay, thank you.
Daddy shooting.
Dad first schedule ಆಯ್ತಮ್ಮ, ಫಸ್ಟ್ ಶೆಡ್ಯೂಲ್ ಆಯಿತು.
ಏ, ಒಂದು ನಿಮಿಷ ಇರಪ್ಪ.
Second schedule next month September.
Special
ಇವಾಗ ಜೈಲರ್ ಟೂ ಹೋಗ್ತಾ ಇದ್ದೀವಿ ಸೆಪ್ಟೆಂಬರ್ ಫಸ್ಟಿಂದ. ಸೆಪ್ಟೆಂಬರ್ ಹಾಂ ಸೆಪ್ಟೆಂಬರ್ ಫಸ್ಟ್ ಸೆಕೆಂಡ್. ಆ್ಯಂಡ್ ಇನ್ನು ಪೆದ್ದಿದು ಅವ್ರದ್ದು ಆಂಧ್ರಲ್ಲಿ ಇದು ನಡೀತಾ ಇದೆ, ಏನೋ ವೇಜಸ್ ಬಗ್ಗೆ ನಡೀತಾ ಇದೆ, ಅದ್ರದ್ದು ಬರಬೇಕು, ಆಗಬೇಕು ಡೇಟು. ಅದು ಬಿಟ್ಟರೆ
ಸ್ಪೆಷಲ್ ಆಗಿ ಡಾಕ್ಟರ್ ಆಗ್ತಿದ್ರ ಅಣ್ಣ?
ಇಲ್ಲ. ಸ್ವಲ್ಪ ತುಂಬ ದಿನ ದಾಡಿ ಬಿಟ್ಟಿದ್ದೆ, ಸ್ವಲ್ಪ ಸ್ಮಾರ್ಟಾಗಿ ಕಾಣೋಣ ಅಂದ್ಬಿಟ್ಟು ಶೇವೆಲ್ಲ ಮಾಡಿ ಮಗು ಜೊತೆ ಮಗುವಾಗಿರೋಣ ಅಂತ.
Thank you, thank you.